ನಿನ್ನ ಆಶಯನು ಯಥಾಯೋಚಿತವಾದದ್ದೇ.
ಹಾ ಹ್ಮ್ ಹಾ
ಯಾಕೆಂತ ಹೇಳಿದ್ರೆ ಹತ್ತಿಲ್ಲ ಹಲವಿಲ್ಲ, ಒಬ್ಬಳೇ ಮಗಳನ್ನು ಪಡೆದವ ನೀನು, ಅವಳನ್ನೇ ಗಂಡು ಎನ್ನುವುದಾಗಿ ಅವಳನ್ನೇ ಹೆಣ್ಣು ಎನ್ನುವುದಾಗಿ ತೀರ್ಮಾನಿಸಿದವ.
ಹ್ಮ್ ಹ್ಮ್ ಹೌದು
ಮಗಳಿಗೆ ಪ್ರಾಯ ಬಂದಿದೆ, ಜಾತಕದ ಫಲ ಹೇಗುಂಟು ಗುರುಗಳೇ ಅಂತ ಕೇಳ್ತಾ ಇದ್ದೀಯ.
ಹಾ ಹೌದು
ಜಾತಕವನ್ನು ಬಿಡಿಸಿ ನೋಡಿದಾಗ ಮನಸ್ಸಿಗೆ ಬಹಳ ಆನಂದವಾಯಿತು.
ಹೌದಾ?
ಹೇಮಳಿಗೆ ಶೀಘ್ರದಲ್ಲಿ ಮದುವೆಯಾಗುವ ಯೋಗ ಉಂಟು.
ಹಾ
ಒಂದನ್ನು ಪಡೆದುಕೊಳ್ಳಬೇಕು ಅಂತಾದ್ರೆ ಮತ್ತೊಂದನ್ನು ಕಳೆದುಕೊಳ್ಳಬೇಕು.
ಹ್ಮ್ ಹ್ಮ್
ಜಾ ಜಾತಕದ ಫಲದಲ್ಲಿ ಹೇಮಳಿಗೆ ಮದುವೆಯಾಗುವ ಯೋಗ ಉಂಟೇ ವಿನಃ ಹಂಸ ಪಲ್ಲಕ್ಕಿಯನ್ನು ಏರಿ ಬಾಳುವ ಯೋಗ ಅವಳ ಪಾಲಿಗಿಲ್ಲ.
ನಮ್ಮ ನಾಡು ಅರಾಜಕತೆ ಹೊಂದುತ್ತದೆ.
ಆ ಕುರಿತಾಗಿ ನೀನು ಕುಂದಬೇಕಾದಿಲ್ವೇ ಇಲ್ಲ.
ಹಾ
ನಿನ್ನ ಮಗಳನ್ನು ಯಾರು ಮದುವೆಯಾಗುತ್ತಾರೋ ಆತನೇ ಕಲ್ಯಾಣಗಿರಿಯನ್ನು ಆಳಬಹುದು, ಹಂಸ ಪಲ್ಲಕ್ಕಿಯನ್ನು ಏರಿ ವಿರಾಜಿಸಬಹುದು.
ಹಾ ನನ್ನ ಮಗಳಿಗೆ ಸಾಧ್ಯ ಇಲ್ಲ.
ಜಾತಕದ ಫಲದಲ್ಲಿ ಯಾವ ಕಾರಣಕ್ಕೂ ಸಾಧ್ಯವೇ ಇಲ್ಲ.
ಏನು ಹೇಳೋರು ಕೇಳೋರು ಯಾರು ಇಲ್ವಾ? ಎಲ್ಲ ನಿಮ್ಮ ಇಚ್ಛೆಯಾ? ಆಗುದಿಲ್ಲ, ಓಡಿಸ್ರವ್ರ.
ಎಲ್ಲ ಇವರೊಳಗೆ ಆಗಿ ಹೋಯ್ತಾ ಅಂತ ಕೇಳ್ತೇನೆ.
ಎಲ್ಲ ನೀವು ಹೇಳಿದಾಗೆ ಆಗ್ಬೇಕಾ?
ಹೇಳುವರಿಲ್ಲ, ಕೇಳುವರಿಲ್ಲ.
ಎಲ್ಲ ನಿಮ್ಮ ಇಚ್ಛೆಯ?
ಓ, ಅವ್ರು ಕೇಳೋದಕ್ಕೆ, ಇವ್ರು ಹೇಳೋದಕ್ಕೆ ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ.
ಇವ್ರು ಹೇಳುವುದಕ್ಕೆ, ಅವರು ಹೂ ಹಾಕ್ಲಿಕ್ಕೆ ಹಾ
ನಮ್ಮ ಗುರುಗಳು ಏನು ಹೇಳ್ಬಹುದು ಎನ್ನುವ ಹಾಗೆ ನಾವು ಅಲ್ಲಿ ಕೂತದ್ದು ಬಿಟ್ಟು ಸತ್ತದ್ದಲ್ಲ.
ಹಾ ಇವ್ರು ಹೆಣವ ಅಲ್ಲಿದ್ದ, ಇವ್ರು ಹೆಣವ ಅಲ್ಲ, ಮಾತಿಗೆ ಹೇಳಿ ಮಾತಿಗೆ.
ಹೆಣ ನಿನ್ನದ್ದು ಮತ್ತೆಂಥದ್ದ ಅದಲ್ಲ.
ಹಾ ಹಾ
ನನ್ನಪ್ಪ ಕೇಳಿದಂತಹ ಪ್ರಶ್ನೆಗೆ ಸಮರ್ಪಕವಾದಂತಹ ಉತ್ತರ ಬಂದಿತ್ತು ಎನ್ನುವ ಹಾಗೆ ನಿರೀಕ್ಷೆ ಇತ್ತು.
ಸರಿ.
ಹೇಳಿದ್ದೆಂಥದ್ದು ಹೆಣ್ಣು ಹೋದಂತ ಹೇಮಳಿಗೆ ಹಂಸಪಲ್ಲಕ್ಕಿ ಪೀಠ.
ಹಾ
ಎಲ್ಲಿದ್ದಾರೆ ಇವರು?
ಎಲ್ಲಿದ್ರಿ?
ನೀ ಎಲ್ಲಿದ್ದೆ?
ನಾನು ಅಲ್ಲಿದ್ದೆ.
ಜನನಾದ ರತ್ನನಿಧಿಯು ಶುಭ ಫಲವನ್ನು ಕರಿಸಿ ಹೊರಟ ಪತಿಯ ವನಿತೆಯ ಕುಂಡಲಿಯ ನಿರೂಪಿಸಿದ ಮನವೊಂದು ಗುರುವರನನು.
ರಾಜಗುರುಗಳಾದಂತಹ ಜ್ಞಾನಮೂರ್ತಿ ಅವರನ್ನು ಬರ್ಲಿಕ್ಕೆ ಹೇಳಿ.
ಬಂದ ಗುರುವರನನ್ನು ಭೂಪತಿ ಚಂದದಿಂದುಪಚರಿಸಿ ತರಳೆಯ ಮುಂದಿನ ಪದವನನ್ನು ಬೇಕೆನು ತೊರೆಯ ವಿನಯದಲ್ಲಿ.
ಪವಿತ್ರವಾಗಿರುವಂತಹ ಪದಯುಗ್ಮಗಳಿಗೆ ಪ್ರಣಾಮಗಳು.
ಒಳ್ಳೆಯದಾಗ್ಲಿ.
ಗುರುಗಳೇ, ನನ್ನ ಮಗಳಾಗಿರುವ ಹೇಮಳಿಗೆ ಮದುವೆ ಮಾಡಬೇಕೆನ್ನುವಂತಹ ಮಹಾರಾಸೆ ಎನ್ನುವುದುಂಟು.
ಹಾ ಹ್ಮ್
ಶಾಸ್ತ್ರವು ಸಂಪ್ರದಾಯ ಎನ್ನುವ ಹಾಗೆ ಜಾತಕವನ್ನು ನೋಡಿ ಶುಭದ ಮುಹೂರ್ತವನ್ನು ಹೇಳಬಹುದು.
ಹ್ಮ್ ವಸುದೆ ಪಾಲಕ ಕೇಳು.
ವಿಸಜಾಕ್ಷಿ ಪರಿಣಯ ವಸುದೇ ಪಾಲಕ ಕೇಳು ವಿಸಜಾಕ್ಷಿ ಪರಿಣಯ ಜಸದೊಪ್ಪುದು ಶೀಘ್ರದಿ ಪರಿಣಯ ಜಸದೊಪ್ಪುದು ಶೀಘ್ರದಿ.
ಎಸೆವ ಭಾಗ್ಯವು ಹಂಸ ಪಲ್ಲಕ್ಕಿ ಏರಲು, ಎಸೆವ ಭಾಗ್ಯವು ಹಂಸ ಪಲ್ಲಕ್ಕಿ ಏರಲು, ಮುಸುಕಾಯ್ತು ಜಾತಕದಿ ಪಲ್ಲಕ್ಕಿ ಏರಲು, ಮುಸುಕಾಯ್ತು ಜಾತಕದಿ. ವಸುದೆ ಪಾಲಕ ಕೇಳು ಸಜಾತಿ ಪರಿಣಯ ಎಸದಳೊಪ್ಪುದು ಶೀಘ್ರದಿ, ಪರಿಣಯ ಎಸದಳೊಪ್ಪುದು ಶೀಘ್ರದಿ.
ರತ್ನನಿಧಿ, ನಿನ್ನ ಆಶೆಯನ್ನು ಯಥಾಯೋಚಿತವಾದದ್ದೇ.
ಗುರುಗಳೇ, ಹಾ ಹ್ಮ್ ಹಾ
ಯಾಕೆಂತ ಹೇಳಿದ್ರೆ ಹತ್ತಿಲ್ಲ ಹಲವಿಲ್ಲ, ಒಬ್ಬಳೇ ಮಗಳನ್ನು ಪಡೆದವ ನೀನು, ಅವಳನ್ನೇ ಗಂಡು ಎನ್ನುವುದಾಗಿ ಅವಳನ್ನೇ ಹೆಣ್ಣು ಎನ್ನುವುದಾಗಿ ತೀರ್ಮಾನಿಸಿದವ.
ಹ್ಮ್ ಹ್ಮ್ ಹೌದು.
ಮಗಳ ಬಾಳು ಹಾಳಾಗಬಾರದು ಎನ್ನುವಂಥ ಉದ್ದೇಶದಿಂದ ಬಾಲ್ಯದಲ್ಲಿಯೇ ಗುರುಮಠಕ್ಕೆ ಕಳುಹಿಕೊಟ್ಟವ.
ಹ್ಮ್ ಹ್ಮ್
ಗುರುಕುಲದ ಸಕಲ ವಿದ್ಯಾಭ್ಯಾಸವನ್ನು ಕಲಿತು ಅರಮನೆಯನ್ನ ಸೇರಿದವಳು.
ಹಾ ಹ್ಮ್
ಎದೆ ಎತ್ತರಕ್ಕೆ ಬೆಳೆದು ನಿಂತಿರುವಂಥ ಮಗಳಿಗೆ ಮದುವೆ ಮಾಡಬೇಕಾದುದು ತಂದೆಯಾದವನ ಕರ್ತವ್ಯವೂ ಹೌದು.
ಹ್ಮ್ ಅಲ್ಲವಾ?
ಆದರೆ ನೀನೊಬ್ಬನೇ ಆ ಕುರಿತಾಗಿ ಯೋಚಿಸಿದ್ದಲ್ಲ.
ಹ್ಮ್
ಎರಡು ನಾಡಿನ ಗುರು ಎನಿಸಿಕೊಂಡಂತ ನನ್ನನ್ನು ಕರೆದಾಡುವಂತಹ ಮಾತು.
ಹ್ಮ್ ಹಾ
ಮಗಳಿಗೆ ಪ್ರಾಯ ಬಂದಿದೆ, ಜಾತಕದ ಫಲ ಹೇಗುಂಟು ಗುರುಗಳೇ ಅಂತ ಕೇಳ್ತಾ ಇದ್ದೀಯ.
ಹೌದು.
ಜಾತಕವನ್ನು ಬಿಡಿಸಿ ನೋಡಿದಾಗ ಮನಸ್ಸಿಗೆ ಬಹಳ ಆನಂದವಾಯಿತು.
ಹೌದಾ?
ಹೇಮಳಿಗೆ ಶೀಘ್ರದಲ್ಲಿ ಮದುವೆಯಾಗುವ ಯೋಗ ಉಂಟು.
ಹಾ ಏನು
ಆದರೆ ಒಂದು, ಇಂದಿಗೆ ಮೂರು ತಿಂಗಳು ಕಳೆಯುವುದರೊಳಗಾಗಿ ಮದುವೆ ಕಾರ್ಯಕ್ರಮ ಮುಗಿದು ಹೋಗಬೇಕು.
ಹ್ಮ್ ಗುರುಗಳೇ, ಕನ್ಯಾ ಪಿತ್ರವಾಗಿ ಕನ್ಯಾದಾನವನ್ನ ಮಾಡಿ ಕೃತಾರ್ಥ ಭಾವವನ್ನು ಹೊಂದಬೇಕೆನ್ನುವಂತ ಮನದ ಆಸೆಗೆ ಬೆಂಬಲವೇನು ಹಾಗೆ ಮಾತುಗಳನ್ನಾಡ್ತಾ ಇದ್ದೀರಿ.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಯಾವುದು?
ಬಹಳ ಸಂತಸವೇ ಆಗುತ್ತಾ ಉಂಟು. ಮತ್ತೊಂದು ಮಹದಾಸೆ ಎನ್ನುವುದುಂಟು. ಪರಂಪರಾನುಗತವಾಗಿ ಬಂದಿರುವಂತಹ ಪವಿತ್ರವಾದಂತಹ ಹಂಸಪಲ್ಲಕ್ಕಿ ಪೀಠವನ್ನ ನನ್ನ ಕಾಲಾನಂತರ ನನ್ನ ಮಗಳೇ ಏರ್ಬೇಕೆನ್ನುವ ಹಾಗೆ ಅದಕ್ಕೂ ಒಂದು ಮುಹೂರ್ತವನ್ನು ಹೇಳ್ಬಹುದು.
ಹಾ ಹ್ಮ್ ಏನ್ ಮಾಡೋಣ ಹೇಳು?
ಏನಾಯ್ತು?
ಒಂದನ್ನು ಪಡೆದುಕೊಳ್ಳಬೇಕು ಅಂತಾದ್ರೆ ಮತ್ತೊಂದನ್ನು ಕಳೆದುಕೊಳ್ಳಬೇಕು.
ಹ್ಮ್ ಹ್ಮ್
ಜಾ ಜಾತಕದ ಫಲದಲ್ಲಿ ಹೇಮಳಿಗೆ ಮದುವೆಯಾಗುವ ಯೋಗ ಉಂಟೇ ವಿನಃ ಹಂಸ ಪಲ್ಲಕ್ಕಿಯನ್ನು ಏರಿ ಬಾಳುವ ಯೋಗ ಅವಳ ಪಾಲಿಗಿಲ್ಲ.
ನಮ್ಮ ನಾಡು ಅರಾಜಕತೆ ಹೊಂದುತ್ತದೆ.
ಆ ಕುರಿತಾಗಿ ನೀನು ಕುಂದಬೇಕಾದಿಲ್ವೇ ಇಲ್ಲ.
ಹಾ
ನಿನ್ನ ಮಗಳನ್ನ ಯಾರು ಮದುವೆಯಾಗುತ್ತಾರೋ ಆತನೇ ಕಲ್ಯಾಣಗಿರಿಯನ್ನು ಆಳಬಹುದು, ಹಂಸ ಪಲ್ಲಕ್ಕಿಯನ್ನು ಏರಿ ವಿರಾಜಿಸಬಹುದು.
ಹಾ ನನ್ನ ಮಗಳಿಗೆ ಸಾಧ್ಯ ಇಲ್ಲ.
ಜಾತಕದ ಫಲದಲ್ಲಿ ಯಾವ ಕಾರಣಕ್ಕೂ ಸಾಧ್ಯವೇ ಇಲ್ಲ, ಅದು ಆಗಲಿಕ್ಕೆ ಇಲ್ಲ.
ಆಗುದಿಲ್ಲ ಅಂತ ನೀವು ಹೇಳಿದಾಗೆ ಆಗುದಾ? ಏನು ಹೇಳೋರು ಕೇಳೋರು ಯಾರು ಇಲ್ವಾ? ಎಲ್ಲ ನಿಮ್ಮ ಇಚ್ಛೆಯಾ? ಆಗುದಿಲ್ಲ, ಓಡಿಸ್ರವ್ರ
ಯಾಕೆ?
ಏನಯ್ಯ ಗುರುವೇ, ಏನಯ್ಯ ಏನಯ್ಯ ಗುರುವೇ, ಏನಯ್ಯ, ಏನಯ್ಯ ಗುರುವಯ್ಯ, ಚಿತ್ತ ಮಾತು ಮಾನ್ಯರ ಕೀಳು ಮಾಡಿದೆ ಸೋತು, ಮಾನ್ಯರ ಕೀಳು ಮಾಡಿದೆ ಸೋತು. ಕಾಣುವ ಜಗವೆಲ್ಲ ಮೆಚ್ಚುವ ತೆರದಿ, ಕಾಣುವ ಜಗವೆಲ್ಲ ಮೆಚ್ಚುವ ತೆರದಿ, ನಾಯೇರಿ ಪೀಠದಿ ಮೆರೆಯುವ ಮುದದಿ. ಕಾಣುವ ಜಗವೆಲ್ಲ ಮೆಚ್ಚುವ ತೆರದಿ, ನಾಯೇರಿ ಪೀಠದಿ ಮೆರೆಯುವೆ ಮುದದಿ. ಏನಯ್ಯ ಗುರು, ಏನಯ್ಯ, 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 ಏನಯ್ಯ.
ಎಲ್ಲ ಇವರೊಳಗೆ ಆಗಿ ಹೋಯ್ತಾ ಅಂತ ಕೇಳ್ತೇನೆ.
ಎಲ್ಲ ನೀವು ಹೇಳಿದಾಗೆ ಆಗ್ಬೇಕಾ?
ಹೇಳುವರಿಲ್ಲ, ಕೇಳುವರಿಲ್ಲ.
ಎಲ್ಲ ನಿಮ್ಮ ಇಚ್ಛೆಯ?
ಓ, ಅವ್ರು ಕೇಳೋದಕ್ಕೆ, ಇವ್ರು ಹೇಳೋದಕ್ಕೆ ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ.
ಇವ್ರು ಹೇಳುವುದಕ್ಕೆ, ಅವರು ಹೂ ಹಾಕ್ಲಿಕ್ಕೆ. ಹಾ
ನಮ್ಮ ಗುರುಗಳು ಏನು ಹೇಳ್ಬಹುದು ಎನ್ನುವ ಹಾಗೆ ನಾವು ಅಲ್ಲಿ ಕೂತದ್ದು ಬಿಟ್ಟು ಸತ್ತದ್ದಲ್ಲ.
ಹಾ ಇವ್ರು ಹೆಣವ ಅಲ್ಲಿದ್ದ, ಇವ್ರು ಹೆಣವ ಅಲ್ಲ, ಮಾತಿಗೆ ಹೇಳಿ ಮಾತಿಗೆ.
ಹೆಣ ನಿನ್ನದ್ದು ಮತ್ತೆಂಥದ್ದ ಅದಲ್ಲ.
ಹಾ ಹಾ
ನನ್ನಪ್ಪ ಕೇಳಿದಂತಹ ಪ್ರಶ್ನೆಗೆ ಸಮರ್ಪಕವಾದಂತಹ ಉತ್ತರ ಬಂದಿತ್ತು ಎನ್ನುವ ಹಾಗೆ ನಿರೀಕ್ಷೆ ಇತ್ತು.
ಸರಿ.
ಹೇಳಿದ್ದೆಂಥದ್ದು ಹೆಣ್ಣು ಹೋದಂತ ಹೇಮಳಿಗೆ ಹಂಸಪಲ್ಲಕ್ಕಿ ಪೀಠ.
ಹಾ
ಎಲ್ಲಿದ್ದಾರೆ ಇವರು?
ಎಲ್ಲಿದ್ರಿ? ನೀ ಎಲ್ಲಿದ್ದೆ? ನಾನು ಅಲ್ಲಿದ್ದೆ.
ಅದಲ್ಲ, ಯಾವ ಕಾಲದಲ್ಲಿದ್ದಾರೆ ಅಂತ ಕೇಳು.
ಹಾ ಹೌದು.
ಯಾಕೆ ಮುಂದುವರೆದಂತಹ ಸಮಾಜ, ಈ ಮುಂದುವರೆದಂತಹ ಸಮಾಜದಲ್ಲಿ ಹೆಣ್ಣು ಗಂಡು ಮೇಲೆ ಕೆಳಗೆ
ಹ್ಮ್ ಸರಿ. ಹಾ ಆ ಜಾತಿ ಈ ಜಾತಿ ಅನ್ನುವಂಥ ಪರಿಭೇದ ನಮ್ಮಲ್ಲಿ ಇಲ್ಲ.
ಇಲ್ಲವೇ ಇಲ್ಲ, ಎಲ್ಲರೂ ಸಮಾನರು.
ಹಾ ಹೌದು.
ಏಕನಾಗರಿಕತೆ ಎನ್ನುವ ಹಾಗೆ ಮುಂದುವರೆದಂತಹ ಈ ಸಮಾಜದಲ್ಲಿ ಹೆಣ್ಣು ಎನ್ನುವ ಹಾಗೆ ತಾತ್ಸಾರ ಒಪ್ಪಿಕೊಳ್ಳು.
ಹಾ ಮತ್ತೆ ಸರಿ.
ಹಿಂದೊಂದು ಕಾಲ ಇತ್ತು.
ಹಾ ಹ್ಮ್
ಹಿಂದೊಂದು ಕಾಲದಲ್ಲಿ ಗಂಡಾದವ ಹೊರಗಡೆ ಹೋಗಿ ದುಡಿತಾ ಇದ್ದ, ಹೆಣ್ಣಾದವಳು ಅಡುಗೆ ಮನೆಯಲ್ಲಿ ಸಂಸಾರ ಸಾಗಿಸ್ತಾ ಇದ್ಲು.
ಸರಿ. ಹಾ ಅಲ್ವಾ?
ಕಾಲ ಬದಲಾಗಿದೆ, ಒಬ್ಬರು ದುಡಿದ್ರೆ ಸಾಕಾಗುದಿಲ್ಲ.
ಕಾಲ ಬದಲಾಗಿದೆ. ಇಬ್ರು ದುಡ್ದು ಸೋಮವಾರ ಸಂಘ ಕಟ್ಟು ಸಾಕತ್ತಿಲ್ಲ.
ಸಾಲ ಮಾಡಿ ಸಾಯಿ, ಬೇಡ ಬೇಡ ಅಂತ ಹೇಳಿದ್ರು ಇದೆಲ್ಲಾ ಸಂಘದಲ್ಲೂ ಸಾಲ ತೆಗೆದ.
ಹಾ
ಈಗ ಸಾಲ ಕಟ್ಲಿಕ್ಕೆ ಆಗುದಿಲ್ಲ ಅಂತ ಒದ್ದಾಡ್ತಿದ್ದಾನೆ. ಯಾರಾದ್ರೂ ಬಂದು ಸಾಕು, ಮನೆ ಬಾಗಿಲು ಬಂದ್ರೆ ಇಷ್ಟು ಉದ್ದ ಹಗ್ಗ ಹಿಡ್ಕೊಂಡು ಹೋಗ್ತಿರ್ತಾನೆ.
ಹಾ ಎದುರಿಸು ಎದುರಿಸು.
ಅದೇ ಅದಲ್ಲ, ಹೆಣ್ಣಾದವಳು ಎಷ್ಟು ಮುಂದುವರೆದಿದ್ದಾಳೆ ಕೇಳು.
ಹಾ ಹಾ ಹಾ
ಗಂಡಾದವ ಮನೇಲಿರ್ಬೇಕಾದಂತ ಸ್ಥಿತಿ ಬಂದಿದೆ, ಹೆಣ್ಣಾದವಳು ಹೊರಗಡೆ ಹೋಗಿ ದುಡಿತಾ ಇದ್ದಾಳೆ.
ಹೌದು ಅಲ್ವಾ?
ಅಂಥದ್ರಲ್ಲಿ ಹೆಣ್ಣು ಅಲ್ಲ, ಹೆಣ್ಣು ಯಾವ ರಂಗದಲ್ಲಿ ಇಲ್ಲ?
ಯಾವ ಕ್ಷೇತ್ರದಲ್ಲಿ ಇಲ್ಲ?
ಎಲ್ಲಾ ಕ್ಷೇತ್ರದಲ್ಲೂ ಹೆಣ್ಣಾದವಳು ಇದ್ದಾಳೆ.
ಮತ್ತೆ ಅಲ್ಲಿ ಇದ್ದಾಳೆ, ಅಲ್ಲಿ ಇದ್ದಾಳೆ.
ರಾಜಕೀಯ ರಂಗದಲ್ಲಿ ಇಲ್ವಾ? ಕಲಾ ವಿಭಾಗದಲ್ಲಿ ಇಲ್ವಾ? ಹಾಡೋರಿದ್ದಾರೆ, ಕುಣಿಯೋರಿದ್ದಾರೆ, ಬಾರಿಸೋರಿದ್ದಾರೆ.
ಹೌದು. ಹ್ಮ್ ಹಾ ಹಾ
ಹೆಚ್ಚು ಯಾಕೆ ಹೆಣ್ಣೊಬ್ಬಳು ಮನಸ್ಸು ಮಾಡಿ ವೇದಿಕೆ ಏರಿ ಭಾಷಣಕ್ಕೆ ತೊಡಗಿದ್ಲು ಅಂತಾದ್ರೆ ಕುಳಿತವರೆಲ್ಲ ಚಪ್ಪಾಳೆ ಮೇಲೆ ಚಪ್ಪಾಳೆ ಹೊಡಿಬೇಕು.
ಹಾ ದೇವರಾಣ ಹೌದು.
ಹಾ,
ಬರೇ ಭಾಷಣ ಮಾತ್ರದಿಂದ ಎಷ್ಟು ಸುಲಿಗೆ ಮಾಡಬೇಕು ಅಷ್ಟು ಸುಲಿಗೆ ಮಾಡಿ ಆಮೇಲೆ ಸಿಕ್ಕೊಂಡು ಬಿದ್ದ ಕತ್ತಿ ಎಲ್ಲ ಬೇಕಾ?
ನಿನಗೆ ಸಿಕ್ಕಿ ಬಿದ್ದ ಕತೆ ಮಾತ್ರ ಗೊತ್ತುಂಟು.
ಹಾ ಹಾ
ಅವರೇ ದೊಡ್ಡ ಮನೆಗೆ ಹೋಗಿ ಮತ್ತು ದೊಡ್ಡ ಹೆಸರು ಮಾಡಿದ ಕತೆ ಗೊತ್ತಿಲ್ಲ ನಿಂಗೆ.
ಹೌದಾ?
ಆ ಅದಲ್ಲ, ಹೆಣ್ಣು ಹೆಣ್ಣು ಎನ್ನುವ ಹಾಗೆ ತಾತ್ಸಾರ ಮಾಡ್ತಾರೆ ಅಂತ ಆದ್ರೆ ಇದು ಇವರು ಕೀಳು ಮನಸ್ಥಿತಿ.
ಆಗ್ಲಿ ಆಗ್ಲಿ, ನಮ್ ನಮ್ಮೂರಲ್ಲ. ಹಾ ಹೌದು.
ಈ ಕೀಳು ಮನಸ್ಥಿತಿಗೆ ನನ್ನ ಧಿಕ್ಕಾರ ಉಂಟು.
ಮಾತುಗಳು ಬಹಳಾದುದು, ಮಾತುಗಳು ಬಹಳಾದುದು, ಗರ್ವದಲ್ಲಿ ಸೋತವರ ಜಗವರಿತದು, ಗರ್ವದಲ್ಲಿ ಸೋತವರ ಜಗವರಿತದು, ಜಾತಕದ ಫಲ ತಪ್ಪದು, ಜಾತಕದ ಫಲ ತಪ್ಪದು, ಹಠಮಾರಿ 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 ಆತುರವು ನಾಶ ತಗುದು.
ಹೇಮ, ನಿನ್ನ ಬಾಯಿಂದ ಇಂಥ ಮಾತು ಬರುತ್ತದೆ ಎನ್ನುವುದಾಗಿ ಕನಸು ಮನಸ್ಸಿನಲ್ಲಿ ಎಣಿಸಿದವ ನಾನು ಅಲ್ವೇ ಅಲ್ಲ.
ಹ್ಮ್ ಹಾ ಓಹೋ,
ಇಲ್ಲದೆ ಹೋದರೆ ನೀನು ಆಡಿದ ಮಾತೇನು?
ಏನು?
ಎರಡು ನಾಡಿನ ಗುರು ಎನಿಸಿಕೊಂಡ ನಿಮಗೆ ಹೆಣ್ಣುಗಳ ಮೇಲೆ ಕೀಳರಿಮೆ ಯಾಕೆ ಎನ್ನುವುದಾಗಿ ಆ ಕುರಿತಾಗಿ ಆಡಿದ್ದಲ್ವೇ ಅಲ್ಲ.
ಹ್ಮ್ ಮತ್ತೆಂತದ್ದು ಸ್ವಾಮಿ? ಹಾ ಹ್ಮ್ ಇರಬಹುದು.
ಬಾಲ್ಯದಲ್ಲಿ ನಿನ್ನನ್ನು ಕಂಡವ ನಾನು, ಎತ್ತಾಡಿಸಿದ ಕೈಗಳು, ನಿನ್ನ ಏಳಿಗೆಯನ್ನು ಬಯಸುತ್ತಾ ಬಂದವ ನಾನು.
ಹ್ಮ್ ಯಾವುದು?
ನಿನ್ನ ಅಪ್ಪನೇ ಕರೆದಾಡಿದಂತ ಮಾತು, ಮಗಳಿಗೆ ಪ್ರಾಯ ಬಂದಿದೆ, ಜಾತಕದ ಫಲ ಹೇಗುಂಟು ಗುರುಗಳೇ ಅಂತ ಕೇಳಿದ.
ಹ್ಮ್ ಸರಿ.
ಜಾತಕವನ್ನು ಬಿಡಿಸಿ ನೋಡಿದಾಗ ಮನಸ್ಸಿಗೆ ಬಹಳ ಆನಂದವಾಯಿತು.
ಹ್ಮ್
ಹೇಮಳಿಗೆ ಶೀಘ್ರದಲ್ಲಿ ಮದುವೆಯಾಗುವ ಯೋಗ ಉಂಟೆ ವಿನಃ ಹಂಸ ಪಲ್ಲಕ್ಕಿಯನ್ನು ಏರಿ ಬಾಳುವ ಯೋಗ ಅವಳ ಪಾಲಿಗಿಲ್ಲ ಅಂತ ಹೇಳಿದ್ದು.
ಹ್ಮ್
ಅಷ್ಟಕ್ಕೂ ನೀನು ಸಿಟ್ಟಾಗುವುದಾ?
ಬಹಳ ಬುದ್ಧಿವಂತರು ಇವರು.
ಭಯಂಕರ ಇದ್ರ. ಹಾ ಹಾ
ಎಲ್ಲಾ ಪ್ರಕರಣದಲ್ಲೂ ಇರ್ತಾರೆ, ಆದ್ರೆ ಒಂದು ಪ್ರಕರಣದಲ್ಲೂ ಸಿಕ್ಕಿ ಬೀಳುವುದಿಲ್ಲ.
ಹೌದು. ಹಾ ಹಾ
ಎಲ್ಲಿ ಸಿಕ್ಕಿ ಬೀಳೋ ಸನ್ನಿವೇಶ ಬಂತ
ಗಾಡಿ ಹಿಂದೆ ಹೋದ್ರು.
ಮತ್ತೆ ಅವ್ರು ಹೋಗುವವರೆಗೆ ಇವ್ರು ಬರುವುದಿಲ್ಲ.
ಹೌದು.
ಅಲ್ಲ ಅದಲ್ಲ, ಆಗ ಹೇಳಿದ್ದು ಹಾಗೆ, ಹಾಗಲ್ಲ ಹೀಗೆ.
ಈಗ ಹೇಳುದು ಹೀಗೆ ಜಾರ್ಕೊಳ್ತಾರೆ.
ಜಾತಕ, ಜ್ಯೋತಿಷ್ಯ ಮುಚ್ಚುಬಾಯಿ.
ಭವಿಷ್ಯ ಯಾರು ನಂಬ್ತಾರೆ?
ಬಡಮನಿ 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 ಮಗಳ ಒದೆಯ ಕಟ್ಟಿದ ನುಡಿಯುವ
ಬಡಮುನಿ ಕರೆದಿದ್ದೇವ.
ಹೌದು, ಇದುವರೆಗೆ ಗುರು ಗೋಳ ಅಂತ ಕರೆದದ್ದು.
ಗೋಳ್ ನಿಂದ ಮಾರಾಯ, ಗುರುಗಳೇ.
ಹೌದು, ಹಾ
ಈಗ ಹಾಗಲ್ಲ, ಬಡಮುನಿ ಎನ್ನುವ ಹಾಗೆ ಕರೆಯುವಂತಹ ಅನಿವಾರ್ಯತೆ ಸೃಷ್ಟಿಸಿಕೊಂಡಿದ್ದಾರೆ.
ಸರಿ, ಹಾ ಭವಿಷ್ಯ.
ಹೇಳಿದ್ದೆಂತದ್ದು ಜಾತಕ, ಜ್ಯೋತಿಷ್ಯ.
ಹಾ,
ಯಾರು ನಂಬುತ್ತಾರೆ ಅಂತ ಬೇಕಲ್ಲ.
ಯಾರು ನಂಬ್ಯಾರ?
ಹ ಬಂದಿದ್ರ?
ಯಾರು ನಂಬ್ಯಾರ? ನಂಬ್ಯಾರು ಬರಲಿಲ್ಲ.
ಹ,
ಗಣೇಶ ಹೆಗ್ಡೆಯವ್ರು ಬಂದ್ರಪ್ಪ, ಬಂದೋದ್ರು.
ಹೆಗ್ಡರು ಭಟ್ರು ಇವ್ರದೆಲ್ಲ ಆಯ್ತು ನಿಂದು.
ಹೌದು ಹೌದು.
ಅದಲ್ವಾ, ಯಾರು ನಂಬುತ್ತಾರೆ ಅಂತ ಕೇಳಿದ್ದು.
ಹಾ ಹಾ, ಯಾಕೆ?
ಯಾಕೆ? ಎಂಬತ್ನಾಲ್ಕು ಲಕ್ಷ ಜೀವರಾಶಿ.
ಹಾ
ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಉಳಿದ ಯಾವ ಜೀವರಾಶಿಗೂ ಇಲ್ಲದೆ ಇರುವಂತಹ ಜಾತಕ ಸಂಸ್ಕಾರಾದಿಗಳು ಮನುಷ್ಯನಿಗೆ ಯಾಕೆ?
ಹಾ ಹಾ, ಅದು ಯಾಕೆ?
ಜಾತಕ ಇದ್ದವ ಮಾತ್ರ ಬದುಕುದಾ?
ಇಲ್ಲದವನಿಗೆ ಬದುಕೇ ಇಲ್ವಾ?
ಆಗುವುದೇ ಇಲ್ವಾ?
ಸಾಧ್ಯವೇ ಇಲ್ವಾ?
ಉದಾಹರಣೆಗೆ ಇದೇ ದ್ಯಾವಪ್ಪ, ಅವನಿಗೆ ಎಂಥದ್ದೂ ಇಲ್ಲ.
ಹೌದು ಹೌದೌದು.
ಹೌದಾ?
ಮೊನ್ನೆ ಹಾ, ಜಾತಕ ಇಲ್ಲ ಜಾತಕ.
ನಿನಗೆ ಜಾತಕ ಉಂಟೇನಾ?
ಹಾ, ನಾನು ಹುಟ್ಟಿದ್ದು ಕರ್ಕಾಟಿ ಅಮಾವಾಸ್ಯೆ, ಜೋರು ಮಳೆ ಬರುವಾಗ ಹುಟ್ಟಿದ್ದಂತೆ.
ಮತ್ತೆ ಈಗ ನೀನು ಹುಟ್ಟಿದ್ದು ಯಾವಾಗ ಆಯ್ತದು? ಹಾ, ಅಮಾಸೆ ಬಿಡ್ದವ ಇವ. ಹಾ,
ಅಮಾವಾಸ್ಯೆ ಹುಟ್ಟಿದ್ದಲ್ಲ, ಹುಟ್ಟಿದ ದಿನ ಅಮಾವಾಸ್ಯೆ ಅಷ್ಟೇ. ಹೌದು,
ಹಾಗೆ ಈಗ ಜಾತಕ ಮಾಡ್ಬೇಕು ಅಂತ ಆದ್ರೆ ಹುಟ್ಟಿದ ದಿನ ಬೇಕು, ಸಮಯ ಬೇಕು, ಗಳಿಗೆ ಬೇಕು, ಅದು ಯಾವುದೂ ಇಲ್ಲ.
ಹಾ ಹೌದು, ಸರಿ, ಹಾ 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 ಹಾ, ಇಲ್ವಾ?
ಹಾಗಂತ ಇವನಿಗೆ ಜಾತಕ ಇಲ್ಲ, ಅವಂತ ಬದುಕ್ತಾ ಇಲ್ವಾ? ಅವಂತ ಸತ್ತೋಗಿದ್ನ?
ಅಲ್ವಾ?
ಅವಂತ ಭಿಕ್ಷೆ ಬೇಡ್ತಿದ್ನ?
ಅಕ್ಕ ಬೇಡ ಅಂಥದ್ದಲ್ಲಿ ಹೇಳಬೇಡಿ.
ಅವನ ಕೈ ಕಾಲಲ್ಲಿ ತುಂಡಾಗಿ ನೇತಾಡ್ತಾ ಉಂಟಾ? ಹ
ಒಂದು ಗಳಿಗೆ ಒಟ್ಟು ಒಳ್ಳೇದಿರ್ತದೆ, ಒಂದು ಗಳಿಗೆ ಕೆಟ್ಟದಿರ್ತದೆ.
ಹೌದಾ?
ಹೇಳಿದ ಒಂದು ಕ್ಷೇತ್ರದಲ್ಲಿ ಅಂಥದ್ದಲ್ಲಿ ಹೇಳಿದರೆ, ನೀವು ಹೇಳಿದ ಗಳಿಗೆಲ್ಲ ಅಂಥದ್ದೆಲ್ಲ ಆಗ್ಬಿಟ್ರ,
ಹಾ, ಛೇ, ಹಾಗೆಲ್ಲ ಇವತ್ತಾಗುದಿಲ್ವಾ?
ಹಾ, ಅಂದ್ರೆ ನಾಳೆ ಎಲ್ಲ ಆಗಲಿ ಅಂತ ಹೇಳುವುದಾ?
ಎಂತದ್ದ?
ಹಾ ಹಾ ಹ್ಞೂ ಹಾ,
ಅದಲ್ಲ, ನೋಡುವ. ಅವನಿಗೆ ಜಾತಕ ಇಲ್ಲ, ಜಾತಕ ಇಲ್ಲದೆ ಇದ್ದವನಿಗೆ ಭವಿಷ್ಯ ಇಲ್ವಾ?
ಇಲ್ವಾ?
ನೋಡುವ, ಭವಿಷ್ಯ ಹೇಳಿ ನೋಡುವ.
ಗುರುಗಳೇ, ನೀವು ಬೇರೆ ಏನು ಹೇಳೋದು ಬೇಡ, ಮದುವೆ ಆಗ್ತದೆ ಇಲ್ವ ವಿಷಯ ಹೇಳಿ.
ಹ್ಮ್ ಹಾ ದೇವಪ್ಪ, ಈಗಾಗಲೇ ಮದುವೆ ಆಗಬೇಕು ಎನ್ನುವಂತ ಉದ್ದೇಶದಿಂದ ಅದೆಷ್ಟು ಹಣವನ್ನು ಸಂಪಾದಿಸಿದವ ನೀನು, ಅದೇ ಮಾರ್ಗದಲ್ಲಿ ಮುಂದುವರಿಯುತ್ತಾ ಇದ್ದವ ನೀನು.
ವಾ, ಹಾ ಹೌದು, ಹಾ ಹಾ,
ಅದಕ್ಕಿಂತ ಮೊದಲಾಗಿ ನಿನ್ನ ಹಣೆಯ ಮೇಲಿನ ಗುರುತನ್ನ ಕಂಡಾಗಲೇ ನಾನು ವಿಚಾರಿಸಿದವ, ನೀನು ಅದೆಷ್ಟು ಹಣವನ್ನು ಸಂಪಾದಿಸಿದ್ದೀಯಾ ಎನ್ನುವುದರಲ್ಲಿ ಎರಡು ಮಾತು ಇಲ್ವೇ ಇಲ್ಲ.
ಏನು? ನಾನು ಹಣ ನಾನು ಹಣ ಮಾಡಿದೆ, ಕೆಲವ್ರು ಕಳ್ಕೊಂಡ್ರಷ್ಟೇ ಈಗ.
ಅದೇ ಅಲ್ಲ, ಅದ ಹಾಗೆ ಅದು ಒಬ್ಬೊಬ್ಬರಿಗೆ ಒಂದೊಂದು ಕೈ ಹಿಡಿದಿರ್ತದೆ.
ಹಾ
ಹೌದು,
ಅವನಿಗೆ ಅವನ ಹಣೆ ಮೇಲೆ ಇದ್ದಿದ್ದೇ ಕೈ ಹಿಡಿದಿದೆ.
ಹಾ
ಎಲ್ಲಿ ಹೋದ್ರು ಅದಕ್ಕೆ ಹಾಕುತ್ತಾನೆ, ಬರ್ತದೆ, ಇಟ್ಕೊಂಡು ಬರ್ತಾನೆ.
ಹಾ, ಮತ್ತೆ ನೀವು ಹೋಗಿ ಹಾಕ್ಬೇಡಿ. ಹಾ,
ಆ ಅಭ್ಯಾಸವೇ ನಮಗಿಲ್ಲ. ನಾವು ಗುರುಗಳಲ್ವೇನ?
ಕೆಲವು ಕೆಲವರು
ಆ ನಿಮ್ಮಂಥವರಿಗೆ ಬುದ್ಧಿವಾದವನ್ನು ಹೇಳುವುದಕ್ಕಾಗೇ ಇರುವವರು ನಾವು.
ಅಯ್ಯೋ ಗುರುಗಳು, ಅದೇ ನೀವು ಅದಕ್ಕೆ ಹೋಗಿ.
ಹಾಗಾಗಿ ನಿಮ್ಮಲ್ಲಿ ಹೇಳ್ತಾ ಇರುವುದು, ಹಾಗೆ ಹಣವನ್ನು ಕೂಡಿಟ್ಟು ಮುಂದೊಂದು ದಿನ ಕೂಡಿಟ್ಟ ಹಣವೆಲ್ಲವೂ ವೆಚ್ಚವಾಗಿ ಜೀವನದಲ್ಲಿ ಮದುವೆಯೂ ಇಲ್ಲದೆ ಹರಿದಾದ ಚಾಪೆಯನ್ನು ಹಿಡಿದುಕೊಂಡು ಊರೂರು ತಿರುಗುವ ದುರ್ಯೋಗ ನಿನ್ನ ಪಾಲಿಗುಂಟು.
ಹಾ ಹಾ ಹಾ
ಹ್ಮ್ ಈಗಲ್ಲ, ಅದು ಮುಗಿದ ಮೇಲೆ ಹೈ ರಾಜಣ್ಣ ಹತ್ರ ಹೇಳುವ ಇಲ್ವಾ? ಅದಲ್ಲ, ಎಂತದ್ದು ಹೇಳಿದ ಎಂತದ್ದು?
ಹಾ, ಕೂಡಿಟ್ಟಿದ್ನೆಲ್ಲ ಕಳ್ಕೊಳ್ತೇನಂತೆ, ಕೂಡಿಟ್ಟಿದ್ನೆಲ್ಲ ಕಳ್ಕೊಳ್ತೇನಂತೆ.
ಹ? ಮತ್ತೆ ಸಂಪಾದನೆ ಮಾಡಿದ್ರೆ ಆಯ್ತಾ ಫಸ್ಟೇ?
ಮದುವೆ ಆಗುವುದಿಲ್ಲ ಅಂತ ಹೇಳಿದ್ರು, ಮದುವೆ ಆಗುವುದಿಲ್ಲ ಅಂತೆ.
ಎಂತದ್ದು? ಅದಕ್ಕೆ ಯಾಕೆ ತಲೆ ಬಿಸಿ ಮಾಡ್ತೀವಿ?
ಹಾ
ಕಳೆದದ್ದು ಐವತ್ತು ವರ್ಷ ಅಷ್ಟೇ, ಇನ್ನು ಐವತ್ತು ವರ್ಷ ಉಂಟು, ತಲೆ ಬಿಸಿ ಮಾಡೋದು ಯಾಕೆ?
ಹಾ, ಎಂತ
ಕಳೆದದ್ದು ಐವತ್ತು ವರ್ಷ ಅಷ್ಟೇ, ಇನ್ನು ಐವತ್ತುಂಟು, ತಲೆ ಬಿಸಿ ಮಾಡೋದು ಯಾಕೆ?
ನಿಮ್ಮ ಹತ್ರ ಯಾರು ಕೇಳಿದ್ರೆ ಅವ್ನಿಗೆ ವರ್ಷ ಎಷ್ಟಂತೇಳಿ?
ಆಚಾರ ಆಯ್ತು.
ಮತ್ತೆಂತದ್ದ?
ಆಚೆ ಆಚೆ
ನಾನು ದೇವರಾಣ ಇದುವರೆಗೆ ನನಗೆ ವರ್ಷ ಐವತ್ತಂತ ಯಾರ ಹತ್ರವೂ ನಾನು ಹೇಳಿದ್ದಿಲ್ಲ.
ಹ್ಮ್ ಯಾರಾದ್ರೂ ಕೇಳಿದ್ರೆ
ಇಪ್ಪತ್ತೆಂಟೆ.
ನೀನಂತಲ್ಲ, ನಮ್ಮಲ್ಲೂ ಕೆಲವು ಹುಡುಗರ ಮಕ್ಕಳೆಲ್ಲ ಇದ್ದಾರೆ, ಮೂವತ್ ಮೂವತ್ತೈದು ಆಗಿರ್ತದೆ.
ಹಾ ಹಾ ಹಾ
ಎಂಟು ವರ್ಷದಿಂದ ಅವ್ರು ವರ್ಷ ಎಷ್ಟು ಕೇಳಿದ್ರೆ ಇಪ್ಪತ್ತೆಂಟೆ, ಮದುವೆ ಆದ ಮಾರನೇ ದಿನ ಮೂವತ್ತೈದು.
ಹೌದಾ? ಒಂದ್ ರಾತ್ರಿ ಬೆಳಗಾಗುದ್ರೊಳಗೆ ಅಲ್ವಾ?
ಪಾಪ ಹೆಣ್ಣು ಸಿಗುದಿಲ್ಲ, ಎಂತ ಮಾಡುದು ಅದಲ್ಲ, ನನಗೆ ವಿಶ್ವಾಸ ಉಂಟು, ನಿನಗೆ ಆಗ್ತದೆ, ಒಂದಲ್ಲ ಒಂದಿನ ನಿನ್ನ ಮದುವೆ ಆಗ್ತದೆ.
ಹಾ ಏನು? ಹಾ ನನಗೂ ಆ ವಿಶ್ವಾಸ ಉಂಟು.
ಹಾ
ಎಲ್ಲರಿಗೂ ಆದ ಹಾಗೆ ನನಗೂ ಒಂದಿನ ಆಗ್ತದೆ.
ಹಾ
ನಾಲ್ಕು ಜನ ಹೊತ್ಕೊಂಡು ಹೋಗುವಾಗ ಗೋವಿಂದ ಗೋವಿಂದ ಅಂತ ಹೇಳುವಾಗ ನನಗೂ ಆಗ್ತದೆ.
ಯಾಕೆ ಸುಮ್ಮನೆ ಆಸೆ ಹುಟ್ಟಿಸ್ತೀಯ ಹೇಳು?
ಅಂದ್ರೆ ಅದೇ ನಿರೀಕ್ಷೆಯಲ್ಲಿದ್ರೆ ನೀವು?
ನಾನು ಮದುವೆ ಆಸೆ ಹುಟ್ಟಿಸುವುದು ಅಂತ ಹೇಳುದು. ಹಾ, ನೀನು ಅದೆಲ್ಲ ಬೇರೆ ಬೇರೆ ಮಾತಾಡಬೇಡ.
ಹೌದಾ? ಹಾ ಹಾ
ಅದಲ್ಲ, ನಿನಗೆ ತೊಂಬತ್ತಕ್ಕೆ ಮದುವೆ ಆಗ್ಲಿ, ಅವ್ರು ಹೇಳಿ ಸುಳ್ಳಾಗುದಿಲ್ವೇನಾ?
ಹಾ ಅಲ್ಲ, ಅವ್ರು ಹೇಳಿ ಸುಳ್ಳಾಗ್ತದೆ, ಆದ್ರೆ ತೊಂಬತ್ತಕ್ಕೆ ಮೊದಲಾಗಿ ಪ್ರಯೋಜನ ಏನು ಕೇಳ್ತೇನೆ.
ಹಾ ಹಾ ಎಂತಾಯ್ತು
ಒಂದು ಎಲೆ ಅಡಿಕೆ ಕುಟ್ಟಿ ಕೊಡ್ಲಿಕ್ಕೂ ಅವಳಿಗೆ ಆಗುದಿಲ್ಲ.
ಸಮಸ್ಯೆ? ಎಂತದ್ದ?
ಅಡಿಕೆ ಹಾರ ಅಂತಂದ್ರೆ ಬೇರೆ ಹಾಕಿ ಕುಟ್ಟಿದ್ರು ಕುಟ್ಟಿಲ್ಲ ಅವಳು.
ನೀ ಪಕ್ಕದಲ್ಲಿದ್ರು ಮತ್ತು ಗಂಡಂತರು.
ಮತ್ತೆ
ಅದಲ್ಲ, ನೀನು ಹೆದರ್ದೆ ನೋಡು, ಇದೇ ಬೇಕಾದವರಿಗೆ.
ಹಾ ಹೌದಾ?
ನಿಮ್ಮಂಥವರ ಭಯವೇ ಇಂಥವರಿಗೆ ಬಂಡವಾಳ.
ಹಾ ಹಾ ಹಾ
ನೀನಂತಲ್ಲ, ಓ ಪಾಪದ ಯಜಮಾನರು ಬಂದು ಓಯ್ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಉಂಟು, ಸ್ವಲ್ಪ ಜಾತಕ ನೋಡಿ ಅಂತ ಹೇಳಿದ್ರೆ ಸಾಕು.
ಹಾ ಹಾ ಏನು?
ಇವ್ರು ಹೇಳುದು ಅದನ್ನೇ, ಹೋಯ್ ನಿಮ್ಮ ಆ ಜಾತಕದಲ್ಲಿ ಈ ದೋಷ ಉಂಟು, ಅದಕ್ಕೆ ಇದೇ ಪರಿಹಾರ ಆಗಬೇಕು, ಪರಿಹಾರಕ್ಕೆ ನೀವು ಬೇರೆ ಎಲ್ಲಿಯೂ ಹೋಗುದು ಬೇಡ, ನಾವೇ ಮಾಡಿಕೊಡ್ತೇವೆ ಅಂತ ಹೇಳಿ ಇವ್ರ ಜೀವನ ಸಾಗಿಸುವುದು, ಇವ್ರ ಬೇಳೆ ಬೇಯಿಸಿಕೊಳ್ಳೋದು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ.
ಈ ಜಾತಕದಲ್ಲಿ ಆ ದೋಷ ಉಂಟು, ಇದಕ್ಕದೇ ಪರಿಹಾರ, ನಮ್ಮ ಮನೆಗೆ ಬನ್ನಿ, ಹಾ ಹಾ ಸರಿ,
ಕಟು ನಿಷ್ಠೂರವಾದ ಒಂದು ಸತ್ಯ ಹೇಳ್ತೇನೆ ಕೇಳು.
ಏನು?
ನಮ್ಮ ನಾಡಿನಲ್ಲಿ ಭಯೋತ್ಪಾದಕರು ಎಲ್ಲೆಲ್ಲೋ ಇದ್ದಾರೆ ಅಂತ ಯಾರೂ ಹುಡುಕಬೇಡಿ.
ಹಾ ಅಂದ್ರೆ
ನಮ್ಮವ್ರ ಮಧ್ಯೆ ಇರುವಂತಹ ಇವರೇ ದೊಡ್ಡ ಭಯೋತ್ಪಾದಕರು.
ಹಾ ಹೇಗೆ?
ಹೇಗೆ ಕೇಳ್ತೀಯಾ? ಜನರ ಮನಸ್ಸಿನಲ್ಲಿ ಮೂಢನಂಬಿಕೆ ಎನ್ನುವಂತಹ ಭಯದ ಬೀಜವನ್ನು ಬಿತ್ತುವುದರ ಮೂಲಕ ಜನರ ಮನಸ್ಸಿನಲ್ಲಿ ಭಯ ಉತ್ಪಾದನೆ ಮಾಡುವಂತಹ ದೊಡ್ಡ ಭಯೋತ್ಪಾದಕರೇ ಇವರು.
ಹಾ ನಿಜವಾಗಿ ಹೌದು.
ಗುರುಗಳೇ ಹೇಳಿದ್ದಂಥದ್ದು ಪೀಠ ಏರ್ಲಿಕ್ಕಾಗುದು.
ಹಾ
ಆಗುವುದೇ ಇಲ್ಲ.
ಸುಮ್ಮನಿರಿ ಸ್ವಾಮಿ.
ಹಾ ಹಾ ಹೌದು.
ಕಾಡಿನಲ್ಲಿ ಓಡಾಡುವಂತಹ ಸಿಂಹ ಇಡೀ ಕಾಡಿಗೆ ರಾಜ ಆಯ್ತು. ಯಾಕೆ?
ಹಾ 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 ಇವ್ರು ಹೇಳಲಿಕ್ಕೆ ಹೋದ್ರೆ ಇವ್ರು ಚಟ್ಟ ಹತ್ತಬೇಕಾಗ್ತದೆ
ಅದರ ಜಾತಕ ನೀವು ನೋಡ್ಲಿಲ್ಲ, ಪೀಠ ಏರು ಅಂತ ನೀವು ಹೇಳಲಿಲ್ಲ ಅಲ್ವಾ?
ಹಾಗೊಬ್ಬ ಜಾತಕವನ್ನು ಹೇಳಲಿಕ್ಕೆ ಹೋಗ್ತಾನಂತಾದ್ರೆ ಅವನ ತಲೆಗೆ ತಣ್ಣೀರು ಪಟ್ಟಿ ಹಿಡಿಬೇಕಾಗ್ತದೆ.
ಹಾ ಅದೆಲ್ಲ ಜಾಗ್ರತೆ ಉಂಟು ಅವರಿಗೆ.
ಯಾಕೆ ಕೇಳು,
ಹಾ
ಹಾ
ಬ್ರಾಹ್ಮಣ ಅಂದ್ರೆ ಏನು?
ಹ್ಮ್
ಜಗತ್ತು ದೈವಾಧೀನ, ದೈವ ಮಂತ್ರಾಧೀನ, ಮಂತ್ರ ಬ್ರಾಹ್ಮಣರಾಧೀನ.
ಹಾ
ಹೌದು, ಎಲ್ಲ
ಬ್ರಾಹ್ಮಣ ಮಮ ದೇವತಾ.
ಹಾ
ಕಣ್ಣಿಗೆ ಕಾಣುವ ದೇವರೆಂದರೆ ಬ್ರಾಹ್ಮಣರು ಎನ್ನುವುದಾಗಿ ತಿಳಿದವರು ನಾವು.
ಹಾ ಅದೆಲ್ಲ ಅಂತ ಅಲ್ಲ
ಹಾ
ನಿಮಗೆಲ್ಲ ತಿಳಿದೇ ಹೋದವರಿಗೆಲ್ಲ ಏನು ಹೇಳುವುದು?
ಹೋಯ್ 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 ಹೋಯ್, ನೀವು ಗಡ್ಬಿಡಿ ಮಾಡ್ಕೊಳ್ಬೇಡಿ.
ಹಾ ಹಾ ಹ್ಮ್
ತಿಳಿದೇ ಇದ್ದಲ್ಲ. ಈಗ ನಿಮ್ಮ ಕುರಿತಾಗಿ ನಾವು ಯಾವ ಆಕ್ಷೇಪವೂ ಮಾಡ್ಲಿಲ್ಲ.
ಹಾ ಹ್ಮ್ ಹ್ಮ್ ಹಾ ಹ್ಮ್
ನೀವು ಬ್ರಾಹ್ಮಣರು, ನೀವು ದೇವರು, ಎಲ್ಲ ನಮಗೂ ಭಾವನೆ ಉಂಟು. ಹಾಗಂತ ನೀವು ಹೇಳಿದ ಜಾತಕ ನಂಬುವುದಕ್ಕೆ ನಾವು ಹೆಡ್ರಲ್ಲ ಅಂತ ಹೇಳಿದ್ದು.
ಹಾ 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 ಹ್ಮ್
ಆ, ಮತ್ತೆ ನೀವು ಹೇಳಿದ್ರಲ್ಲ, ಅದಕ್ಕೂ ಇದಕ್ಕೂ ಯಾವ ಸಂಬಂಧವೂ ಇಲ್ಲ.
ಹ್ಮ್ ಹಾ ಹ್ಮ್ ಹ್ಮ್ ಹಾ ಹ್ಮ್
ಪ್ರಾಣಿಗಳಿಗೂ ಜಾತಕ ಇರುವುದಿಲ್ಲ, ಅವನಿಗೂ ಜಾತಕ ಇಲ್ಲ. ಅವು ಬದುಕ್ತವೆ, ನಾವು ಬದುಕ್ತೇವೆ. ನೀವು ನಿಮ್ಮ ಮಧ್ಯೆ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಜಾತಕ ಮತ್ತೊಂದು ಮಗುವೊಂದು ಅಂತ ಹೇಳ್ತೀರಿ ಅಂತ ಆದ್ರೆ
ಹಾ
ಹಾ ಇವ್ರು ಬೇಡ ಬೆಳೆಸ್ಕೊಳ್ಳಿಕ್ಕಷ್ಟೇ.
ನಾವು ನಂಬುವಷ್ಟು ಹೆಡ್ರಲ್ಲ. ಹಾ, ಎಂತದು?
ಸತ್ ಹೇಳಬೇಕಾ? ಬ್ರಾಹ್ಮಣರ ಅಥವಾ ನಿನ್ನ ಜಾತಕ ನೋಡ್ತೇನೆ ಅಂತ ಯಾರು ಹೋಗುವುದಿಲ್ಲ.
ಹಾ,
ಬ್ರಾಹ್ಮಣರ ಮನೆಗೆ ಅವರು ಬಂದಾಗ ಬ್ರಾಹ್ಮಣರು ಮಾಡ್ಬೇಕಾದ್ರೆ ಕರ್ತವ್ಯ.
ಯಾರು ಹೇಳಿದ್ದು ಸ್ವಾಮಿ?
ನಾನು ಹೇಳೋದಲ್ಲ.
ಅಲ್ಲ, ಜಾತಕ ಮಾಡುವುದೇ ಬ್ರಾಹ್ಮಣರಲ್ವಾ,
ನೀವೇ ಮಾಡಿ ಕೊಡ್
ಆ ಆ ಅವ್ರು ಕೇಳಲಿಕ್ಕೆ ಬಂದಾಗಲೇ ಜಾತಕವನ್ನು ಹೇಳುವುದಲ್ವ?
ಅವ್ರ ಅನುಕೂಲಕ್ಕಾಗಿ ಬರ್ಕೊಡೋದಲ್ವಾ? ಹಾ, ಮತ್ತೆ ಹಾ, ಅದು ಹಾಗೆ ಉಂಟು
ಆ
ಅದಲ್ಲ.
ಇದ್ದದ್ದು ಇಲ್ದಿದ್ದೆಲ್ಲ ಒಟ್ಟಾರೆ ಬೇಡ.
ಹಾಗೆ ಹೇಳಲಿಕ್ಕೆ ನೀನಲ್ಲ, ನಾನು ನಾನು ಬ್ರಾಹ್ಮಣ,
ಹಾ,
ಹಾ
ಎಲ್ಲವನ್ನು ಅರಿತವ, ಸಕಲ ವಿದ್ಯೆಯನ್ನು ಕಲಿತವ.
ಅಯ್ಯ ಅಯ್ಯ ಅಯ್ಯ,
ಹಾಗಾಗಿ ನಿನ್ನ ಜಾತಕದಲ್ಲಿ ಏನುಂಟು ಅಷ್ಟನ್ನೇ ಬರೆಯಬೇಕೇ ವಿನಃ ಬೇಡದೆಲ್ಲ ಬರಲಿಕ್ಕೆ ಆಗುವುದಿಲ್ಲ.
ಹಾ, ಹೌದಾ?
ಅದಕ್ಕೆ ಜಾತಕ ಅಂತ ಹೇಳುವುದೂ ಇಲ್ಲ.
ನಮ್ ಜಾತಕವೇ ಇಲ್ಲ ಅಂತ ಬರ್ಲಿಕ್ಕೆ ಏನು
ಆ ಏನು ಮಾಡೋಣ?
ಆ
ಏನ್ ಬರ್ಲಿಕ್ಕೆ?
ಹಾಗಾಗಿ ನಿನ್ನಲ್ಲಿ ನಿನ್ನಲ್ಲಿ ಹೇಳಿದ್ ನಾನು, ಊರೂರು ತಿರುಗುವ ದುರ್ಯೋಗ ನಿನ್ನ ಪಾಲಿಗುಂಟು ಅಂತ ಹೇಳಿದ್ದು ಅದಕ್ಕಾಗಿ
ಹಾ,
ಓಯ್,
ಜಾತಕ
ಅದು ಹೌದು, ಅದು
ಅದು ಅದೆಲ್ಲ
ಇಲ್ಲ ಅಂತ ಹೇಳಿ.
ಅಲ್ಲಾದ ಮಾಡಿ ತೋರಿಸೋದು.
ಮುಂದಲ್ವಾ?
ಹಾ ಹಾ ಹೌದು, ಹಾ ಹ್ಮ್
ನೀವು ಹೇಳಿದ್ದನ್ನ ನಂಬುದಕ್ಕೆ ಇಲ್ಲಿ ಯಾರು ಹೆಡ್ರಿಲ್ಲ, ಹುಚ್ಚರು ಇಲ್ಲ, ಹುಂಬ್ರು ಇಲ್ಲ. ನೀವ್ ಹೇಳ್ತೀರಿ ಅಂತ ಆದ್ರೆ ಪೀಠ ಬಿಟ್ಟು ಕೊಡ್ಲಿಕ್ಕೆ ನನ್ನದ್ದು ಪೀಠ, ನನ್ನ ಪೀಠವನ್ನು ನಾನು ಏರಿಯೇ ಏರ್ತೇನೆ, ಅದು ಎಷ್ಟು ಕಷ್ಟ ಆಗ್ಲಿ.
ಹ್ಮ್ ಹಾ ಹ್ಮ್ ಹಾ
ಒಂದು ವೇಳೆ ನೀವು ಹೇಳಿದ ಹಾಗೆ ಸತ್ಯ ಆಯ್ತು ಅಂತ ಆದ್ರೆ, ಈಗಲ್ಲ, ಈಗ ಎಷ್ಟೇ ವಾದ ಮಾಡಿದ್ರು ಪ್ರಯೋಜನ ಇಲ್ಲ.
ಹ್ಮ್ ಹಾ ಹಾ ಹ್ಮ್
ಮುಂದೆ ಎಲ್ಲಿಯಾದ್ರೂ ನೀವು ಹೇಳಿದ್ದು ಸತ್ಯ ಆಯ್ತು ಅಂತ ಆದ್ರೆ ನನ್ನ ತಲೆ ನಿಮ್ಮ ಕಾಲಿಗೆ ಬರ್ತದೆ ಅಂತ ಇಟ್ಕೊಳ್ಳಿ.
ಮುಚ್ಚ
ಹೆಣ್ಣಲ್ಲವುದಿಗೆ ಹೆಮ್ಮಾರಿಯರಿಗೆ, ಹೆಣ್ಣಲ್ಲವುದಿಗೆ ಹೆಮ್ಮಾರಿಯರಿಗೆ ಒಂದುವೆ ಫಲಕರಣ ಒಂದುವೆ ಫಲಕರಣ ಕಣ್ಣಲ್ಲಿ ಕಾಣುವೆ ಎಲ್ಲವ ಎಂದನು ಬದಲಾಗಿ
ಆವಾಗ ಸಿಟ್ಟಿಗೆ ತೆಗೆದು ತುಳಿದೇ ಬಿಟ್ರೆ ಬಂದ
ಮತ್ತೆ ಬಾಯಿಗೆ ಬಂದಂಗೆ ಹೇಳ್ಕೊಂಡು ಮತ್ತೆ ಅವ್ರ ಪದ್ಯಕ್ಕೆ ನೀವು ಕುಣಿತೀಯ?
ನನಗೆ ಬೇರೆ ಪದ್ಯ ಇಲ್ಲಲ್ಲ ಅಂತ ಸಾಯುದು.
ಹಾ, ಕುಡಿತಿದ್ರಿ ನಿನ್ನ ಕಾಲ. ಹಾ, ಏನ
ಹೇಮ, ತುಟಿಯಿಂದ ಜಾರಿದ್ದೆಲ್ಲ ಮಾತು ಅಂತ ಆಗುದಿಲ್ಲ. ಜತನ ಜಾಗ್ರತೆ.
ಗೊತ್ತು ಸ್ವಾಮಿ.
ಈ ಬರಿದಾದ ಹಾಳೆ ಆದರೆ ಬರೆಯಬಹುದು, ಬರೆದ ಹಾಳೆ ಆದರೆ ಓದಬಹುದು.
ಹಾ ಹಾ
ಹಾ
ಈ ಗೀಚಿದ ಹಾಳೆ ಆದರೆ ಬರೆಯುವುದಕ್ಕೆ ಸ್ಥಳ ಇಲ್ಲ, ಓದುವುದಕ್ಕೆ ವಿಷಯ ಇಲ್ಲ.
ಹಾ,
ಹಾ, ಎಂತ ಮಾತು ಅಂತ ಆಡ್ತೀರಿ ಗುರುಗಳೇ?
ಆ ಸಾಲಿ ಸೇರಿಬಿಟ್ಟಲ್ಲಿ ಹ್ಮ್
ಅದೇ
ಗೀಚಿದ ಹಳೆ ಪ್ರಯೋಜನ ಇಲ್ವಾ?
ಇಲ್ಲ ಅಂತ ಹೇಳು.
ಹಾ,
ಗೂಡಂಗಡಿ ಕೊಡಿ, ತಿಂಡಿ ಕಟ್ಟಿ ಕೊಡ್ತಾರೆ, ಬೇಡ ಒಲೆಗೆ ಹಾಕಿ ಬೆಂಕಿ ಹಿಡಿತದೆ ಅಂತ ಮಾತ.
ಆ ಹ್ಮ್
ಒಳ್ಳೆ ಉದಾಹರಣೆ ನಾನು ಕೊಡ್ತೇನೆ ಕೇಳಿ.
ಹಾ
ಹಾ
ಕಸವೆಂದು ಎಸೆದಂತ ಕಾಗದದ ಚೂರು ಮುಂದೆ ಗಾಳಿಪಟವಾಗಿ ಹಾರಾಡುವಾಗ ನಾವು ತಲೆ ಎತ್ತಿ ನೋಡ್ಬೇಕಾಗ್ತದೆ.
ಹ್ಮ್ ಹ್ಮ್
ಅಲ್ವಾ?
ಯಾರನ್ನು ಯಾವುದನ್ನು ಯಾವ ಕಾಲಕ್ಕೂ ತಾತ್ಸಾರ ಮಾಡಬಾರ್ದು ಗುರುಗಳೇ.
ಹೇಮೋ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನಾವು ಹೋಗಬೇಕು ಅಂತ ಆದ್ರೆ ಒಂದು ವಾಹನವನ್ನ ಏರಿ ಕುಳಿತಿರುತ್ತೇವೆ.
ಓ ಹ್ಮ್ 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 ಹ್ಮ್
ಆ ವಾಹನದ ನಿರ್ವಾಹಕ ಬಂದು ನೀವೆಲ್ಲಿಗೆ ಅಂತ ಕೇಳಿದಾಗ ನಾವು ಇಂತಲ್ಲಿಗೆ, ಅವನಿಗೆ ಎಷ್ಟು ಕೊಡಬೇಕು ಅಷ್ಟನ್ನು ಕೊಟ್ಟು ಕುಳಿತಿರುತ್ತೇವೆ.
ಹ್ಮ್
ಸರಿ.
ಹೋಗುತ್ತಾ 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 ವಾಹನ ಸೇತುವೆಯಿಂದ ಕೆಳಕ್ಕೆ ಹೊಂಡಕ್ಕೆ ಬೀಳುತ್ತದೆ.
ಹ್ಮ್ ಹ್ಮ್
ನಿರ್ವಾಹಕನಲ್ಲಿ ಸೇತುವೆಯಿಂದ ಕೆಳಕ್ಕೆ ಹೊಂಡಕ್ಕೆ ಅಂತ ಹೇಳಿದ್ದೇವ,
ಹ್ಮ್
ಹಾ ಹಾ ಹಾ,
ಆದರೂ ಹೊಂಡಕ್ಕೆ ಬಿದ್ದೆವು ಹೇಗೆ? ವಿಧಿ ಬರೆಹ.
ಹ್ಮ್
ವಿಧಿ,
ಹ್ಮ್
ಇವ್ರ ವಿಧಿ
ನಿಮ್ಮ ವಿಧಿ, ನಿಮ್ಮ ವಿಧಿ ಬದಿಗಿಡಿ ಸ್ವಾಮಿ.
ಹಾ, ಅದು ನಿನ್ನಲ್ಲಿ ಸಿಕ್ಕಿ ಬದಿಗಿಡುವುದೇ.
ಹಾ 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 ಹಾ
ಬೇರೆ ಅಂತದಲ್ಲ, ಬದಿಗಿಡುವುದೇ ಅದನ್ನ. ಯಾಕೆ ಕೇಳಿ, ಎಲ್ಲದಕ್ಕೂ ನೇರ ವಿಧಿಯನ್ನೇ ಹೊಣೆಗಾರನಾಗಿ ಮಾಡುವುದಲ್ಲ, ಅಲ್ಲಿಯೂ ತಪ್ಪು ನಡೆದಿದೆ.
ಹಾ ಹಾ,
ತಪ್ಪು ಯಾರದ್ದು ಎನ್ನುವ ಹಾಗೆ ವಿಮರ್ಶೆ ಮಾಡಿದ್ರೆ ಉತ್ತರ ಸಿಗ್ತದೆ.
ಅಲ್ವಾ?
ದೇವಪ್ಪ, ಕುಳಿತಂತ ಪ್ರಯಾಣಿಕನದ್ದು ತಪ್ಪಿರ್ಬೋದೇನೋ?
ಓ, ಆಗ್ಲಿಕ್ಕಿಲ್ಲಮ್ಮ.
ಯಾಕೆ?
ಅವ ಯಾವ ಸ್ಥಳಕ್ಕೆ ಮುಟ್ಟಬೇಕು, ಅಲ್ಲಿ ಎಷ್ಟು ಹಣ ಕೊಡಬೇಕು ಅಷ್ಟನ್ನು ಪ್ರಾಮಾಣಿಕತೆಯನ್ನು ಕೊಟ್ಟು ಇಳಿಯುವ ಸ್ಥಳ ಯಾವಾಗ ಬರ್ತದೆ ಎನ್ನುವಾಗ ಕಾಯ್ತಾ ಇದ್ದ.
ಹಾ ಹಾ ಹಾ, ಹಾಗಾದ್ರೆ ನಿರ್ವಾಹಕನದ್ದೇ ತಪ್ಪಿರ್ಬೋದು.
ಅವನದ್ದು ಆಗಿರ್ಕಿಲ್ಲ.
ಮತ್ತೆ?
ಇವ ಕೊಟ್ಟಂತ ಹಣಕ್ಕೆ ಪ್ರಾಮಾಣಿಕವನ್ನ ಚೀಟಿ ಕೊಟ್ಟಿದ್ದಾನೆ ಅವ.
ಹಾ, ಹಾಗಾದ್ರೆ ತಪ್ಪು ಯಾರದ್ದು ಮಾರಾಯ?
ಚಾಲಕನಂತೆ ತಪ್ಪು.
ಹೇಗೆ ಹೇಳ್ತಿ?
ಯಾಕೆ ಕೇಳಿ, ನಾಳೆಗೆ ಬೇಕು ಒಂದು ಇವತ್ತು ತಂದಿಟ್ಕೊಂಡಿದ್ನ, ಹಾ, ಕಡಿಮೆ ಉಂಟು ಹೆಚ್ಚಿಗೆ ತಂದಿಟ್ಕೊಂಡ, ಪ್ರಯಾಣಿಸುವಂತ ಸಂದರ್ಭ ಬಂತ, ಒಂದೇ ಸಲ ಏರ್ಸಿಂದ ಕುಡಿಯಿಂದ ಒಳ್ಳೇದಾಯ್ತು ಅಂತ ಹೇಳಿ ಸಾಮಾನ್ಯ ಏರ್ತಾರೆ.
ಹಾ, ಇವತ್ತು ಕಡಿಮೆ ಸಿಗ್ತದೆ ಅಂತೇಳಿ. ಹಾ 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 ಹಾ
ಗಾಡಿ ರೊಯ್ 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 ಮೇಲೆ ಹೋಗ್ತದೆ, ಕೆಳಗೆ ಹೋಯ್ತದೆ.
ಜಾಗ್ರತೆ ಮಾಡಿ ನಾಳೆ, ಇವ್ ಇವತ್ತಲ್ಲ ನಾಳೆ.
ಅಡಲ್ಲಿ ಅರ್ಧಲ್ಲಿ ಜಾಗ್ರತೆ, ಅದು ಜಾಗ್ರತೆ ಎಲ್ಲರೂ ಮಾಡುವಂಥದ್ದು.
ಅದು ಅಲ್ವೇ ಅಲ್ಲ.
ಹಾ ಹ್ಮ್
ಒಂದು ರಥವನ್ನು ಓಡಿಸುವವ ಆ ರೀತಿಯಾದ ಒಂದು ನಿರ್ಧಾರಕ್ಕೆ ಬರ್ತಾನೆ ಅಂತಾದ್ರೆ ಅದಕ್ಕೂ ವಿಧಿಯೇ ಕಾರಣ ಅಂತ ಹೇಳುವುದು.
ಹಾ
ಸುಮ್ಮನಿರಿ ಸ್ವಾಮಿ, ನಮ್ಮಲ್ಲೂ ಕೆಲವೆಲ್ಲ ಇದ್ದಾವೆ.
ಹ್ಮ್
ಹೌದು,
ಬೇಡಪ್ಪ ನಿಮ್ಗೆ ಆಗುದಿಲ್ಲ, ಕುಡಿಬೇಡಿ, ಕುಡು ಸಾಯ್ಬೇಡಿ ಅಂತ ಹೇಳುದು ನಾವು.
ಹಾ
ಹೇಳಿ ಎಷ್ಟೇ ಹೇಳಿದ್ರು ಸಹ ಕುಡಿದ ದಾರಿ ಮೇಲೆ ಬೀಳ್ತವೆ.
ಹಾ ಅಲ್ವಾ?
ಅದನ್ನ ನೋಡ್ಕೊಂಡು ಹೋಯ್ ಪಾಪ ಅವನು ಬಹಳ ಒಳ್ಳೆ ಇದ್ದ, ಅವನ್ ಗ್ರಾಚಾರ ಸರಿ ಇಲ್ಲ, ಅವನ್ ವಿಧಿ ಅಂತ ಹೇಳ್ತಾರೆ ಅಂತ ಆದ್ರೆ ಹೇಳ್ದವ್ರಿಗೆ ಹೊಡಿಬೇಕು.
ಹಾ ಹೌದು, ಹಾ ಹಾ ಏನು ವಿಧಿ ಕರ್ಕೊಂಡೋಗಿ ತೋರಿಸ್ದ ಇಂತಲ್ಲೇ ಸಿಗ್ತದೆ ಅಂತೇಳಿ, ಅಥವಾ ಹಣ ಕೊಟ್ಟದ್ದು ವಿಧಿಯ, ಇವನ್ ಬಾಯಿ ತಂದು ಎರಡನ ವಿಧಿ, ಎಂತ ಮಾತನ್ನು ಆಡ್ತೀರಿ?
ಹೌದಾ? ವಿಧಿಯ ಹಾ ತನ್ನ ತನ ತನಗಿರಲು, ನಾನು ಯಾವ ಉದ್ಯೋಗದಲ್ಲಿದ್ದೇನೆ, ನನ್ನ ಹೊಣೆಗಾರಿಕೆ ಏನು ಎನ್ನುವ ಹಾಗೆ ಸ್ವಲ್ಪ ಯೋಚನೆ ಮಾಡಿದ್ರೆ ನಿಮ್ಮ ವಿಧಿಯು ಬರುವುದಿಲ್ಲ, ಮತ್ತೆ ನೀವು ಬರುದು ಬೇಡ ಅಲ್ಲಿ.
ಹಾ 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 ಅಲ್ವಾ?
ಹಾ ಓ
ಹೇಮೋ, ಗುರುವಾದ ನನ್ನಲ್ಲಿ ಪಂಥವನ್ನು ಮಾಡಿದವಳು ನೀನು, ಪ್ರತಿಪಂಥವನ್ನು ಮಾಡ್ತಾ ಇದ್ದೇನೆ ಕೇಳು.
ಹ್ಮ್ ಒಳ್ಳೇದು.
ನಾನು ಹೇಳಿದ ಜಾತಕ ಸುಳ್ಳೇ ಆಯಿತು ಅಂತಾದ್ರೆ ಅಂದಿನಿಂದ ನನ್ನ ಬ್ರಾಹ್ಮಣ್ಯತ್ವವನ್ನ ಬಿಟ್ಟೆ.
ಹ್ಮ್ ಒಳ್ಳೇದು. ಪಂಥ ಪ್ರತಿಪಂಥ ನಡೆಯಿತು.
ಹ್ಮ್
ಒಂದು ವೇಳೆ ಪಂಥದಲ್ಲಿ ನಾನು ಸೋತದ್ದೇ ಹೌದು ಅಂತ ಆದ್ರೆ ನೀವು ಎಲ್ಲಿಯೇ ಇದ್ರು ನಿಮ್ಮನ್ನು ಅರಸಿಕೊಂಡು ಬಂದು ಕಾಲಿಡಿತೇನೆ.
ಹ್ಮ್ ಹಾ ಹ್ಮ್
ಅಲ್ಲಿವರೆಗೆ ನಿಮ್ಮ ಮುಖ ತೋರಿಸಬೇಡಿ. ಹೊರಟು.
ಹೇಮೋ, ತುಂಬಿದ ಸಭೆ, ಗುರುವಾದ ನನ್ನನ್ನು ನಿಂದಿಸುವುದಕ್ಕೆ ಮುಂದಾಗ್ತಾ ಇದ್ದೀಯಾ, ಇದರ ಪ್ರತಿಫಲ ಕಂಡೇ.
ಓ ಗೊತ್ತು. ಹಾ
ಮಗಳೇ, ಪ್ರಜ್ಞಾವಂತ ಪ್ರಚೋದನ ಪರಿವೇಶಿತವಂತ ಸಭೆಯಲ್ಲಿ ಗುರುಗಳಿಗೆ ಅವಮಾನ ಆಗ್ತದಂತಾದ್ರೆ ನಮ್ಮ ನಾಡಿನ ಸಂಸ್ಕೃತಿ ಎಂತದ್ದು, ನಿನ್ನ ಸಂಸ್ಕಾರ ಎಂತದ್ದು?
ಅಪ್ಪ. ಹ್ಮ್ ಹಾ ಅಪ್ಪ, ನನಗೆ ಸಂಸ್ಕಾರವನ್ನು ಕಲಿಸಿಕೊಟ್ಟವರು ನೀವು.
ಏನು? ಹ್ಮ್
ನಾನು ಈಗಲೂ ನನಗೆ ಆತ್ಮವಿಶ್ವಾಸ ಉಂಟು, ಸಂಸ್ಕಾರದಿಂದ ತಪ್ಪಲಿಲ್ಲ ಎನ್ನುವ ಹಾಗೆ.
ಹೇಗೆ?
ಯಾಕೆ ಹಿಂದೆ ಅದೆಷ್ಟೋ ಸಭೆಯನ್ನು ಕೊಟ್ಟವರು, ಎಷ್ಟೋ ವಿಷಯದ ಕುರಿತಾಗಿ ಚರ್ಚಿಸಿ ನಿರ್ಣಯವನ್ನು ಕೈಗೊಂಡವರು ಇದ್ದೀರಿ.
ಹಾ ಹ್ಮ್ ಹ್ಮ್
ಒಂದು ದಿನವಾದರೂ ಬಂದು ನಾನು ಮೂಗು ತೋರಿಸಿದ್ದೇನಾ?
ಹ್ಮ್ ಹ್ಮ್
ನನ್ನದಾಗಿರುವಂತಹ ಹಸ್ತಕ್ಷೇಪ ನಾನು ಮಾಡಿದ್ದೇನಾ?
ಇಲ್ಲ.
ಇಲ್ಲವೇ ಇಲ್ಲ.
ಹಾ ಯಾಕೆ?
ಆದ್ರೆ ಇಂದು ಬಂದು ಯಾಕೆ? ಗುರುಗಳು ಯಾರ್ಯಾರದ್ದು ವಿಷಯ ಮಾತನಾಡಿದ್ದಲ್ಲ, ನನ್ನ ಬದುಕಿನ ವಿಷಯ.
ಹ್ಮ್ ಹ್ಮ್
ಹೆಣ್ಣು ಎನ್ನುವ ಕಾರಣವನ್ನು ಮುಂದಿಟ್ಟು ಪೀಠ ಏರುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಅಂತ ಆದ್ರೆ ಪೀಠ ಏರಿಯೇ ಬದ್ಧ ಎನ್ನುವುದು ನನ್ನ ವಾದವೇ ಹೊರತು ಮತ್ತೆ ಗುರುಗಳಿಗೆ ಅವಮಾನ ಮಾಡುವ ಉದ್ದೇಶ ನನ್ನದೇನುಂಟು?
ಹ್ಮ್ ಹಾ ಹ್ಮ್ ಮಗಳೇ, ಇಂಥವರಿಗೆ ಪೀಠ ಎನ್ನುವ ಹಾಗೆ ಪೂರ್ವ ನಿರ್ಣಯ ಇದ್ರೂ ಕೂಡ ತಪ್ಪಿ ಹೋದ ಘಟನೆಗಳು ಬಹಳಷ್ಟುಂಟು.
ಅವ್ರ ಮೈ ಮೇಲೆ ತಗೊಂಡ್ರಷ್ಟೇ ಬಿಟ್ರೆ. ಹಾ ಯಾವುದು?
ಒಂದು ಹೇಳ್ತೇನೆ ಕೇಳು.
ಹ್ಮ್
ಹಿಂದೆ ಹಸ್ತಿನೆಯ ಮೇದಿನನ್ನ ಸುಯೋಧನನೇ ಆಳ್ಬೇಕೆನ್ನುವಾಗ ಅವ ಗರ್ಭಸ್ಥ ಶಿಶುವಾಗಿರುವಾಗಲೇ ಜನ ಜನಿತವಾದಂತ ಸತ್ಯ.
ಹ್ಮ್ ಹೌದು.
ಆವ ಬಲ ತಾನಿದೆ, ದೈವ ಬಲ ಹೊಂದಿರದಿರೆ ಯಾವುದನ್ನು ಮಾಡ್ಲಿಕ್ಕಾಗುವುದಿಲ್ಲ.
ಹ್ಮ್
ಸಮಸ್ತ ಪ್ರಜಾ ಪರಿವಾರವನ್ನೆಲ್ಲ ಕಳೆದುಕೊಂಡ ಅಂತಿಮವಾಗಿ ಅವನು ಕೂಡ ಅಸುನೀಗಿದ.
ಹ್ಮ್ ಹ್ಮ್
ಹಸ್ತಿನೆಯ ಮೇದಿನ ಆಳುವಂತ ಯೋಗ ಭಾಗ್ಯ ಬರಲಿಲ್ಲಲ್ಲ ಅವನಿಗೆ.
ಅಪ್ಪ, ಪುರಾಣ ಮತ್ತು ಇತಿಹಾಸ, ಅದರಲ್ಲಿಯೂ ಮಹಾಭಾರತದಲ್ಲಿ ಪಾಂಡವರಿಗಿಂತಲೂ ಹೆಚ್ಚಾಗಿ ಕಾಣಿಸಿಕೊಂಡದ್ದು ಯಾರು ಅಂತ ಕೇಳಿದ್ರೆ ಅದು ಕೌರವನೇ.
ಏನು? ಹ್ಮ್ ಹ್ಮ್ ಹಾ ಹೇಗೆ?
ಯಾಕೆ?
ಹಾ
ಸುಯೋಧನ ಎನ್ನುವ ಹಾಗೆ ನಾಮವಿದ್ದರೂ ಸಹ ಲೋಕ ಅವನನ್ನು ಕೊಂಡಾಡಿದ್ದು ಛಲದಂಕ ಚಕ್ರೇಶ್ವರ ಎನ್ನುವ ಹಾಗೆ.
ಹ್ಮ್ ಹೌದು.
ಪ್ರಪಂಚ ಮುಖದಲ್ಲಿ ಛಲದಂಕ ಚಕ್ರೇಶ್ವರ ಎನ್ನುವ ಹಾಗೆ ಕರೆಸಿಕೊಂಡದ್ದು ಕೌರವ ಒಬ್ಬನೇ.
ಹ್ಮ್ ಹ್ಮ್
ಈಗಲೂ ನೀವು ನನ್ನನ್ನು ಎಚ್ಚರಿಸ್ತಾ ಇದ್ದೀರಿ ಎನ್ನುವ ಹಾಗೆ ಭಾವಿಸ್ತೇನೆ.
ಹ್ಮ್
ಛಲ, ಪ್ರಯತ್ನ, ಹಠ ಎಲ್ಲವೂ ನನ್ನದು ಕೌರವನ ಹಾಗೆ.
ಹ್ಮ್ ಹ್ಮ್ ಹೇಗೆ?
ಆದರೆ ಫಲಿತಾಂಶ ತರುವಲ್ಲಿ ದೈವ ಬಲವುಳ್ಳಂತಹ ಧರ್ಮರಾಯನ ಫಲಿತಾಂಶ ತರ್ತೇನೆ.
ಹ್ಮ್
ಹಾಗಾಗಬೇಕು ಅಂತ ಆದ್ರೆ ದೈವ ರೂಪಿಯಾದಂತಹ ತಮ್ಮ ಸೂಚನೆ ಸಲಹೆ ಎಲ್ಲ ಬೇಕಾಗ್ತದಪ್ಪ.
ಹ್ಮ್ ನನ್ನ ಸೂಚನೆ ಸದಾ ಉಂಟು, ಜೊತೆಗೆ ಬಗಲ ಉಂಟು.
ಹಾ,
ಎಂತ ಚೊರಿ ಅಂಡಿ ಮರವ್ರು, ಎಂತ ಚೊರಿ ಅಂಡಿ.
ಓ ಹೌದು, ಐವತ್ತಾದ್ಮೇಲೆ ಎಲ್ಲ ಚೊರೆ ಅಂಡೆ.
ಹಾ, ಹೌದೌದು. ಹಾ, ಇಲ್ಲ ಇಲ್ಲ, ಒಳ್ಳೆ ಮಾತಾಡಿದ್ರು ಮಾರ್ರೆ,
ನಿಮ್ಮ ಹತ್ರ ಬಂದ ಕೂಡಲೇ ಒಳ್ಳೇದು.
ಒಳ್ಳೆ ಮಾತು.
ಅದಲ್ಲ, ಇದು ಗುರುಗಳ ಒಡನಾಡಿಗಳು ಹೌದಾ?
ಹಾ, ಹೌದು
ಅವ್ರ ಮಾತನ್ನ ನಂಬಿದವರಿದ್ದಾರೆ, ಅವ್ರ ಪರವಾಗಿ ಮಾತನಾಡುವುದು ಸಹಜವೇ.
ಅಲ್ವಾ?
ಮತ್ತೆ ಅವರೆಲ್ಲ ಆ ಕಾಲದವರು, ಈ ಕಾಲಕ್ಕೆ ಬರುವುದಕ್ಕುಂಟೇನಾ?
ಸರಿ ಅಲ್ವಾ?
ಒಂದು ಮಾತೇ ಇಲ್ವಾ?
ಏನು?
ಆ ಕಾಲಕ್ಕುಂಟಾದ್ರೆ ಈ ಕಾಲಕ್ಕುಂಟೆ,
ಎರಡು ಕಾಲು ಕುಂಟಾದ್ರೆ ನಡಿಲಿಕ್ಕುಂಟ.
ನಿನ್ನ ಕಾಲ ಕುಂಟು ಮಾಡ್ಬೇಕು.